Hey guys, hi hello ಎಲ್ರಿಗೂ. Hey guys, hi hello ಎಲ್ರಿಗೂ, welcome back to my channel Swetha D Gowda Vlogs.
Love.
ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ದಕ್ಷ, ನೀನು super?
Yes, I'm, I'm also a Lamborghini.
ಯಾ. ಚಿಂಟು, ನೀನು? How are you?
ನಾನು ಹೇಗೆ ಚೆನ್ನಾಗೇ ಇದ್ದೀನಿ.
ಹಾ, ಸೊ guys, ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲ ಹೇಗಿದ್ದೀರಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.
I am super good. ಮುಟ್ಟಂತೆ.
ಸೊ guys, ಏನು ಗೊತ್ತಾ, ಇವತ್ತು ನನ್ನ ವ್ಲಾಗಲ್ಲಿ ಏನಿರುತ್ತೆ ಗೊತ್ತಾ?
Second,
ಗೆಸ್ ಮಾಡಿ.
activities.
Guess ಮಾಡಲ್ಲ, ನನಗೆ ಗೊತ್ತು, ಬಟ್ ನಾನೇ ಹೇಳ್ತೀನಿ ಏನು ಎತ್ತ Activities ಯಾಕೆ ಅಂತ.
Activities.
ಸೊ ಇವತ್ತು ಗೈಸ್, ನನ್ನ ಲೈಫಲ್ಲೇ ನಾನು ಈ ರೀತಿಯಾದ ಒಂದು ಆ್ಯಕ್ಟಿವಿಟಿ ಮಾಡಿಲ್ಲ. ಸೌಂಡ್ ಮಾಡಬೇಡ ದಕ್ಷ. ಸೊ ಇವತ್ತು ಅದನ್ನು experience ಮಾಡೋಣ ಅಂತ ಇವತ್ತು ಹೋಗ್ತಾ ಇದ್ದೀನಿ ನಾನು ನನ್ನ ಅಕ್ಕ ಜೊತೆ, ನನ್ನ ಮಗನ ಜೊತೆ, ನನ್ನ ಚಿಕ್ಕ ಮಗನ ಜೊತೆ. ಸೊ ಅದೇನಪ್ಪ ಅಂದರೆ, ಇವತ್ತು ನಾನು ಬೋಟ್ ಆ್ಯಕ್ಟಿವಿಟಿಗೆ ಹೋಗ್ತಾ ಇದ್ದೀನಿ. ಸೊ ಅದು ಹೇಗಿರುತ್ತೆ ಅಂತ experience ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. I am very much curious. ಇಷ್ಟು ದಿನ ನಾನು actually being a resort owner ಎಲ್ಲರೂ ಅಲ್ಲಿಗೆ ಸೆಂಡ್ ಮಾಡ್ತಾ ಇದ್ದೆ, ತುಂಬ ಚೆನ್ನಾಗಿರುತ್ತೆ, ಹೋಗಿ ಹೋಗಿ
Jackie, Jackie, Jackie.
ಹೋಗಿ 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 ಅಂತ. ಇಲ್ಲ, Honestly ಅದು ತುಂಬ ಚೆನ್ನಾಗಿರುತ್ತೆ. ಎಸ್ ಅಮ್ಮ.
This is my first time going for boating.
Yeah, for me and you always it's will be the first time ಬಾ.
ಏ, ಹೋಗಿದ್ಯಾ? ಬಾರ, ಎಷ್ಟೊಂದು ಸಲ ತಗೊಂಡು.
ಸೊ ಎಲ್ರಿಗೂ ನಾನು ಹೇಳ್ತಾ ಇದ್ದೆ, ಬಟ್ ಇವತ್ತು ನಾನೇ experience ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
ನಾನು ಯಾವಾಗ ಹೋಗಿದ್ದೆ?
ಸೊ ಬನ್ನಿ ಹೋಗೋಣ.
ಹೋಗಿದ್ಯಾ? ಬಾರಪ್ಪ, ನಡಿ.
ಅವತ್ತು ಹೋದ್ಸಲ.
ಏನು ಎತ್ತ ಅಂತ ನಾನು ನಿಮಗೆ ಅದನ್ನ ಹೇಳ್ತೀನಿ ಹೋಗ್ತಾ ಹೋಗ್ತಾ ಹೋಗ್ತಾ. ಆ್ಯಂಡ್ ಮೋರ್ ಓವರ್ ಇದಿರೋದು ಗೋಕರ್ಣದಲ್ಲೇ.
Yes, I have gone, but with activities.
So let's go, come.
First time.
ರೆಡಿಯಾಗಿ ಹೊರಟಿದ್ದಾಳೆ. ನಮ್ಮ ದಕ್ಷನು ಹೊರಡ್ತಾ ಇದ್ದಾನೆ. ಚಲೋ ಚಲೋ ಚಲೋ.
Jackie, I'm waiting for you.
Chintu, ಹಾ, ಕಮ್, ವೆಲ್ಗೋ. ದಕ್ಷ, ನೀನು ಬೀಳಿಸ್ತೀಯ, ಬೇಡ, ತಗೋ ಚಿಂಟು.
Ma- Martin Suzuki car.
ಹಾಂ ಹಾಂ, Yeah, will go. ನಾನು ನೀರು ಕುಡಿತೀನಿ ಸ್ವಲ್ಪ. So guys, let's go, come.
Let's go.
ಈಗ ನೀನು ಓಡಿಸ್ತಿರೋದು.
ನಿಮ್ಮ ಅಮ್ಮನ ಮಕಾನು ತೋರ್ಸೊಂಚೂರು.
ನಿನ್ ಮಕ್ಕ ಬೇಕಾ?
ಆ ಕಡೆ ಸೈಡಿಂದ ಹೋಗ್ಬಿಟ್ಟು
ಇದಂದ್ರೆ ಯಾರು ಅಂತ ಗೊತ್ತಾಗ್ತದೆ.
ನಿನ್ ಮಕ್ಕ ನನ್ಗೆ ಆಗಲ್ಲ ಅಮ್ಮ ತೆಗಿಯಕ್ಕೆ. ಮಾಮಿ ಕೊಡ್ತೀನಿ.
ಇದನ್ನ
ಚಿಂಟು ರಜೆ ಅನ್ಕೋತಾರೆ. ಏನ್ ದಿನ ಕಾರಿದೆ ಅನ್ಬಿಟ್ಟು ಸ್ನಾನ ಮಾಡೋದು, ಬೆಳಗ್ಗೆ ಎಲ್ಲ ಕೆಲಸ ಮಾಡೋದು,
ರಾತ್ರಿಗೆ ಬಂದು ಕೆಲಸ ಮಾಡ್ಕೊಳ್ಳೋದು.
ರಾತ್ರಿ ಬಂದು ಮಲ್ಕೊಳ್ಳೋದು. ನಾವು ಹೇಗೂ ಗೋಕರ್ಣ ಹೋಗ್ತಾ ಇದೀವಿ ಅಲ್ಲ, ಸೊ ನಮ್ಮದೇ ರೆಸಾರ್ಟಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಲಿವಿನ್ ವೇವ್ಸಿಗೆ. ಬನ್ನಿ ಒಳಗೋಗೋಣ.
ನಮ್ಮ ರೆಸಾರ್ಟಿಗೆ ಫಾರ್ the first time ಕಾರಲ್ಲಿ ಬಂದಿದ್ದೀನಿ, ನಂದೇ ಕಾರಲ್ಲಿ. ಹ್ಮ್ ನೋಡಿ ಎಷ್ಟು ಚಂದ ಇದೆ. ಎಸ್,
ಹೊಸ ಚಪ್ಪಲಿ ಹಾಕೊಂಡ್ ಮೆರೀತಿದ್ಯಾ?
Can we go and play in the water?
No.
ಏ, ಬೆಳಗ್ಗೆ ತಾನೇ ಆಡಿಲ್ಲ.
ನಮ್ಮ ಅಕ್ಕ ಇಂಟರ್ನೆಟ್ ಯೂಸ್ ಮಾಡಕ್ ಓಡ್ ಬಂದ್ಬಿಟ್ಟಿದ್ದಾಳೆ.
ಎದ್ರಕತ್ಯಾ? We will go there. We will go for boating.
ಅದೇ ಈಗ ಹತ್ರ internet ಇಲ್ಲ ಅಂತ.
You can go to the water there.
ನಿನ್ ನೆಟ್ವರ್ಕ್ ಇಲ್ವಲ್ಲಪ್ಪ,
Oh.
ಯಾರತ್ರನಾದ್ರೂ ಇಲ್ಲ ಅಂತ ಹೇಳಕ್ಕಾಗತ್ತಾ? Network matters.
ಕೈ ಕಾಲು ಕಟ್ಟಾಡ್ತೀನಿ.
Okay. Can I have some juice?
hmm ಈಗ ಶೀತ ಹಾಕೊಂಡ್ ರನ್ನಿಂಗ್ ನೋಸ್ ಇದೆ. ಸೊಲ ಯಾವ some juice, no warm water only.
Fountain ಬೇಡ, ಬೀಚ್ ತರ ಇಲ್ಲಿ ಬಂದಿದ್ಯಾ? ಏನಿಲ್ಲ, ಕಾಫ್ ಆಯ್ತದೆ, ಸ್ವಲ್ಪ ಫೀವರ್ ಆಯ್ತದೆ. Baby corn
Baby corn. So guys, ಇವತ್ತು ನಾವು ಲಂಚಿಗೆ baby corn Manchurian then French fries ತಗೊಂಡಿದ್ದೀವಿ. ಅಷ್ಟೊಂದು ಸಾಸ್ ಕೊಟ್ಟಿದ್ದಾನಲ್ಲ.
Yeah, because I need that much sauce.
ಅಯ್ಯೋ, ಅವ್ನ್ಗೆ ಹಾಕೋ ಸಾಕು.
ಹ್ಮ್ ಹೇಳಿದ್ದೀನಿ, ಅಷ್ಟೊಂದು ತುಂಬ ದಕ್ಷ ವೇಸ್ಟ್ ಮಾಡ್ತೀಯಾ.
ಚೂರ್ ಕೊಟ್ರು ಬಿತ್ತು ಎಲ್ಲ.
ಸೊ ಗೈಸ್, ಇವತ್ತು ನಾವು ಲಂಚಿಗೆ ಬೇಬಿಕಾರ್ನ್ ಮಂಚೂರಿಯನ್ ಮತ್ತೆ ಫ್ರೆಂಚ್ fries ತಗೊಂಡಿದ್ದೀವಿ ದಕ್ಷಗೋಸ್ಕರ.
French fries.
ಹಲೋ, ಹಾ ಸಂತು, ಆ ಬೇಗ ಹಾ ಬೇಗ ಬರ್ತೀನಿ.
ಅಡ್ರೆಸ್
ಇಲ್ಲ ಇಲ್ಲ, ಏಜ್ ಆದವ್ರು ಯಾರು ಇಲ್ಲ.
ಆ, ಇಲ್ಲ ಇಲ್ಲ, ಏಜ್ ಆದಿರೋರು ಯಾರು ಇಲ್ಲ, ನಾವೇ. ಹ್ಮ್ ಹ್ಮ್ ಸರಿ ಸರಿ. ಆ ಆ ಕಡೆ ಬರ್ಬೋದು ಆರಾಮ್ಸೆ ಕಾರಲ್ಲಿ? ಹೌದಾ? ಟ್ರಾಫಿಕ್ ಜಾಮು ಹಂಗೆಲ್ಲ ಏನೂ ಇರಲ್ವಾ? ಅದು ನಾ ಫಸ್ಟ್ ಟೈಮ್ ಬರ್ತಾ ಇರೋದು, ಅದಕ್ಕೆ. ನಾನು ಈಗ ನಾನು ಅಲ್ಲಿಂದಾನೇ ಬರ್ತೀನಿ, ಮಾ- ಮಾಮೂಲಿ ಸಂತೆ ಕಡೆಯಿಂದ.
ಇದೇ ಬೇಡ ಅನ್ಕೋತೀನಿ.
ಹಾ, ಹೌದಾ? ಅದು ಇದಾಕೊಂಡ್ರೆ ಸಾಕಲ್ಲ ರೂಟ್ ಮ್ಯಾಪು?
ಅಯ್ಯಪ್ಪ ದೇವ್ರೇ, ಅಂತ ಜಾಗನೇ ಇಲ್ಲ ಇಡಕ್ಕೆ.
ಸರಿ ಆಯ್ತು.
ಏನಕ್ಕೆ ನಿನ್ ಸುಮನ್ ನೀನಾ? ನಿಂದೆ ನಗಾಡೋ ತರವಾಯ್ತಪ್ಪ.
ನಾನೇ.
ಓ ಅಮ್ಮ, ಬಿದ್ದೋಯ್ತ್ಯಾ?
ನಮ್ಮ ದಕ್ಷ ಅಟ್ಲೀಸ್ಟ್ ಚಿಕನ್ ನೂಡಲ್ಸ್ ತಿಂತಾನೆ ಅಂದ್ಕೊಂಡ್ರೆ, ಅದು ನೋಡಿದ್ರೆ ನನ್ನ ಮಗ ಸಿಜ್ವಾನ್ ಚಿಕನ್ ನೂಡಲ್ಸ್ ಮಾಡಿಸಿದ್ದಾನೆ. ಅದು ಖಾರನೋ ಖಾರ, ಪಾಪ ಹುಡುಗ ಏನು ತಿನ್ನಲೇ ಇಲ್ಲ. ಆ್ಯಂಡ್ ಮತ್ತೇನು ಮಾಡೋದು, ಬರೀ ಫ್ರೆಂಚ್ ಫ್ರೈಸ್ ತಿನ್ಕೋತು. ಸೊ ನಮಗಿದೆಲ್ಲ ಹೆವಿ ಅನ್ನಿಸ್ತು. ಸೊ ಎಷ್ಟಾಗುತ್ತೆ ಅಷ್ಟು ತಿಂದ್ಬಿಟ್ಟು ಪಾರ್ಸಲ್ ತಗೊಂಡು ಈ ಕಡೆ ಬೋಟಿಂಗ್ ಹೋಗೋಣ ಅಂತ ಹೊರಟ್ವು.
ಸೊ ಗೈಸ್, ಆಯ್ತು, ಈಗ ಬೋಟಿಂಗ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಟೈಮ್ ಆಯ್ತು guys.
Okay, let's go to boating.
Yes, resort start ಮಾಡಿ ಒಂದೂವರೆ ವರ್ಷಕ್ಕೆ ಬೋಟಿಂಗ್ ಬರ್ತಾ ಇದ್ದೀನಿ. ಯಾರಮ್ಮ? ಸಂತು, ನೀ ಬರಲ್ಲ?
ಬರಲ್ಲಂತೆ.
ಅಲ್ಲಿ ಹೇಳ್ಕೊಡ್ತಾರಲ್ಲ,
ಇಲ್ಲ, ಬರಕ್ ಹೇಳು.
ನೀನು ಬಲ್ಲ.
ಅವ್ರಿಗೆ ಭಯ ಆಯ್ತಂತೆ. ಹ್ಮ್ ಬೇಡಪ್ಪ ಅಂತ.
Is this a river or ocean? River. The back water. I don't know.
ನಾಲ್ಕು
ಅಮ್ಮ, ನಾವು back water water fall ಇಲ್ಲ.
Yes.
ಎಲ್ಲ ಕುರುದಾ?
Mom, it's my leg.
ಅದಕ್ಕೆ ಹೋಗ್ಲಾ?
ಏನಿಲ್ಲ, ಕೂತ್ಕೋ.
ಇಲ್ಲ, ಮುಂದೋಗದಾ?
ಓ, ಕೂತ್ಕೊಳ್ಳ. ಹೋಗ್ಬೇಕಾ ನೀನ್ ಮುಂದಕ್ಕೆ?
ಲೈಫ್ ಜಾಕೆಟ್ ಹಾಕಿಸ್ಕೊಳ್ಳಿ.
ಹಾಕ್ತಾರೆ, ಲೇಟ್ ಮಾಡ್ತಾ ಇದ್ದೇನೆ.
Guys, you know how to swim?
We don't know.
Capture ಮಾಡು, ಆನ್ ಮಾಡು.
ಮಾಡಿದ್ದೀನಿ ಕಣೆ.
You need to just float. If you do like this, you will only go front. Got it?
Boating ನಾನು ಹೋಗಿದ್ದೀನಿ ಪ್ರಶಾಂತ್ ಜೊತೆ, ನಮ್ಮ ಚಿಂಟು ಜೊತೆ ಎಲ್ಲ. ಆದರೆ ಅಲ್ಲಿ ಫ್ಯೂ ಆ್ಯಕ್ಟಿವಿಟೀಸ್ನ ಆಟ ಆಡಿಸ್ತಾರಂತೆ. ಸೊ ಆ ರೀತಿ experience ಮಾಡಿಲ್ಲ. ನಾರ್ಮಲ್ ಈ ರೀತಿ ಬೋಟ್ ರೈಡಿಂಗ್ಸ್ ಎಲ್ಲ ಹೋಗಿ ಬಂದಿದ್ದೀನಿ. ಬಟ್ ನೋಡೋಣ ಈ ಸಲ ಅಂಥದ್ದೇನಿರತ್ತೆ, ಏನೇನೆಲ್ಲ ಮಾಡಿಸ್ತಾರೆ ಅಲ್ಲಿ ಅಂತ. ಒಬ್ಬೊಬ್ಬರಾಗೆ ಲೈಫ್ ಜಾಕೆಟ್ ಹಾಕ್ಕೊಡ್ತಾ ಇದ್ದಾರೆ. ಸೊ ನಂದಾಯಿತು, ನಮ್ಮ ಚಿಂಟುದಾಯಿತು, ನಮ್ಮ ದಕ್ಷಂದಾಯಿತು. ಇನ್ನೊಂದು ಸ್ವಲ್ಪ ಹೊತ್ತು ನಮ್ಮ ಅಕ್ಕನ ಸರದಿ ಬರುತ್ತೆ. ನೋಡಿ, ನನ್ನ ಕಾರಲ್ಲೇ ಪಾರ್ಕ್ ಮಾಡಿದ್ದೀನಿ. ಪುಟಾಣಿ ಕಾರು ಗೈಸ್, ನನ್ನ ಪ್ರೀತಿ ಕಾರು ಅದು. ಸೊ ಇವತ್ತು ಅದೇ ಕಾರಲ್ಲಿ ಬಂದಿದ್ದೀವಿ ಬೋಟಿಂಗಿಗೆ. ಅಮ್ಮ ದೇವ, ಧೈರ್ಯ ಮಾಡಿ ಕರ್ಕೊಂಡು ಬಂದಿದ್ದೀನಿ. ನನಗೆ ಇಲ್ಲೆಲ್ಲ ಭಯ ಗೈಸ್. ಆ್ಯಕ್ಚುಲಿ ಇಲ್ಲಿ ಟರ್ನ್ ಮಾಡ್ಕೊಳ್ಳೋಕೆ ಜಾಗ ಸಿಗುತ್ತೋ ಇಲ್ವೋ, ಮತ್ತು ಹೇಗೋ ಎಂತೋ ಅಂತ. ಬಟ್ ಸ್ಟಿಲ್ ಧೈರ್ಯ ಮಾಡಿ ತೊಗೊಂಡು ಬಂದೆ. ಹಾಂ, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರಲ್ಲ ಗೈಸ್, ಆ ರೀತಿ. ಸೊ ಎಲ್ಲರದು ಲೈಫ್ ಜಾಕೆಟ್ ಆಯಿತು. ಇವಾಗ ಬೋಟ್ ರೈಡ್ ಸ್ಟಾರ್ಟ್ ಆಗ್ತಾ ಇದೆ. ನಿಧಾನಕ್ಕೆ ಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಗೋಕರ್ಣ ಕಡೆಗೆ ಯಾವ ಕಡೆಯಿಂದ ಕಸ್ಟಮರ್ಸ್ ತುಂಬ ಫ್ಲೋ ಇದೆ ಗೊತ್ತಾ? ಆಲ್ಮೋಸ್ಟ್ ಹೈದ್ರಾಬಾದ್ ಕಡೆಯಿಂದ ಇದೆ, ಆಮೇಲೆ ಪುಣೆ ಕಡೆಯಿಂದ ಇದೆ, ಆ್ಯಂಡ್ ಕೇರಳ ಸೈಡಿಂದ ಇದೆ. ಸೊ ಇದಿಷ್ಟು ಪ್ಲೇಸಸ್ಸಿಂದ ತುಂಬ ಜಾಸ್ತಿ ಜನ ಬರ್ತಾ ಇರ್ತಾರೆ. ಇವತ್ತು ಇಲ್ಲಿ ಬೋಟಿಂಗ್ ಬಂದಿರೋ ಹುಡುಗರು ಹುಡುಗಿರು ಎಲ್ಲ ಪುಣೆ ಸೈಡವರಂತೆ. ಬೋಟಿಂಗ್ ಬರ್ತೀವಲ್ಲ, ಸೊ ಇದು ಫಸ್ಟ್ ಲೊಕೇಶನ್ ಅವರು ತೋರಿಸೋದು. ಇದು ಬಂದು ಹಾರ್ಬರು. ನಾವು ಈ ಬೋಟಿಂಗ್ ತೊಗೊಂಡ್ರೆ ಸೊ ಇಲ್ಲಿ ಮೂರ್ನಾಲ್ಕು ಬೀಚಸ್ ತೋರಿಸ್ತಾರೆ, ಹಾಗೆ ಹಾರ್ಬರ್ ತೋರಿಸ್ತಾರೆ, ಮತ್ತು ಲೈಟ್ ಹೌಸ್ ತೋರಿಸ್ತಾರೆ.
ಯಾರದು?
ಆ ಸೈಡಲ್ಲಿ ತುಂಬ ಬಿಸಿಲಿದೆ ಗೈಸ್, ಅದಕ್ಕೆ ನಮ್ಮ ಚಿಂಟು ವೇಲ್ ಹಾಕೊಂಡು ಕೂತಿದ್ದಾನೆ. ಅದನ್ನೇ ನಾವು ರೇಗಿಸ್ತಾ ಇದ್ವು ಪಾಪ ಅವನಿಗೆ.
ಹಾಯ್ ಮಾಡು. ಒಳ್ಳೆ ಡೆಡ್ ಬಾಡಿ ಹಾಯ್ ಮಾಡ್ದಂಗಿದೆ.
ನಮ್ಮ ಚಿಂಟುಗೆ ಕಾಡಿ ಬೇಡಿ ವಿಡಿಯೋ ಕ್ಯಾಪ್ಚರ್ ಮಾಡಿಸ್ಕೋತಾ ಇದ್ದೀನಿ. ಅವನಂತೂ ಹುಟ್ಟು ಸೋಮಾರಿ ಗೈಸ್, ಸ್ವಲ್ಪನೂ ಕ್ಯಾಪ್ಚರ್ ಮಾಡಿಕೊಡಲ್ಲ. ಅಂಥದ್ರಲ್ಲಿ ಪುಟಾಣಿ ಮೂರು ಜನನೂ ಇದ್ದೀವಿ, ಕ್ಯಾಪ್ಚರ್ ಮಾಡಿಕೊಡಮ್ಮ ಮಾಡಿಕೊಡಮ್ಮ ಅಂತ ಹೇಳಿ ಮಾಡಿಸ್ಕೊತಾ ಇದ್ದೀನಿ.
ಅಂತ ಚೆನ್ನಾಗಿರುತ್ತೆ ಆಕ್ಚುಲಿ ಸ್ಟೇಟಸ್.
ಅಲ್ಲೇನು ಕಾಣ್ತಾ ಇದೆಯಲ್ಲ ಗೈಸ್ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಮೇಲ್ಗಡೆ, ಸೊ ಅದು ಲೈಟ್ ಹೌಸ್ ಅಂತ. ಈ ಸ್ಪಾಟ್ ಬಂದು ಪ್ಯಾರಡೈಸ್ ಬೀಚ್. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಗೈಸ್, ವಾಟರು ಮತ್ತು ಅದ್ರ ಮಧ್ಯ ನೇಚರು ಸಖತ್ತಾಗಿದೆ ಅಲ್ಲ. ಸೊ ನೋಡೋಕ್ಕೆ ಒಂಥರ ಚಂದ ಅನಿಸುತ್ತೆ. ಹಾಗೆ ಆ ಬೋಟಿಂಗಲ್ಲಿ ಹೋಗ್ಬೇಕಾದ್ರೆ ಆ ಅಲೆಗಳ್ನ ನೋಡೋಕ್ಕೆ ಚಂದ ಗೈಸ್. ಅದು ಏನೋ ನಮ್ಮನ್ನೇ ತಿನ್ನೋಕೆ ಬರ್ತಾ ಇದೆ ಅಂತ ಫೀಲ್ ಆಗತ್ತೆ. ಇದು ನೋಡಿ ಗೈಸ್, ಈ ಬೀಚು ಎಷ್ಟು ಕಾಮಾಗಿದೆ ಅಂತ. ಜನಗಳೇ ಇಲ್ಲ ಇಲ್ಲಿ, ಯಾರೂ ಅಷ್ಟು ಸ್ಟೇ ಆಗಲ್ಲ. ಟ್ರೆಕ್ಕಿಂಗ್ ಎಲ್ಲ ಬರೋರು ಬರ್ತಾರೆ. ಸೊ ಇಲ್ಲ ಅಂದರೆ ಈ ರೀತಿ ಬೋಟಿಂಗಲ್ಲಿ ಹೋಗೋರು ಈ ಬೀಚಸ್ನೆಲ್ಲ ನೋಡಿಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿದೆ ಅಲ್ಲ, ವಾಟರ್ ಸಹ ತುಂಬ ಕ್ಲೀನಾಗಿ ಚೆನ್ನಾಗಿದೆ ನೋಡಿ.
ಏನಕ್ಕೆ ಹಾಫ್
ಇವಾಗ ನಾವೇನು ಈ ಸ್ಪಾಟಲ್ಲಿ ಇದ್ದೀವಲ್ಲ ಗೈಸ್, ಇದು ಬಂದು ಹಾಫ್ ಮೂನ್ ಬೀಚ್. ಸೊ ಇದು ಸಹ ತುಂಬ ಕ್ಲೀನಾಗಿದೆ. ಆ್ಯಂಡ್ ಮ್ಯಾಕ್ಸಿಮಮ್ ಟೈಮು ಬೋಟಿಂಗ್ ಕರ್ಕೊಂಡು ಬಂದರೆ ಇಲ್ಲೇ ಆ್ಯಕ್ಟಿವಿಟೀಸ್ನ ಅವರು ಆಟ ಆಡಿಸೋದು. ಸೊ ನೋಡಿ, ಅಲ್ಲೂ ಒಂದು ಬೋಟಿಂಗ್ ನಿಂತಿದೆ.
Shall I go?
ನನ್ನ ಮಗನ ನೋಡಿದ್ರಿ ಅಲ್ಲ ಗೈಸ್, ಹೆಂಗೆ ದಬಾಕೊಂಬಿಟ್ಟ ಅಂತ. ಅವನಿಗೆ ಇಂಥದ್ದೆಲ್ಲ ತುಂಬ ಇಷ್ಟ ಆ್ಯಕ್ಟಿವಿಟೀಸು. ಸೊ ನಾವೆಲ್ಲೂ ಕರ್ಕೊಂಡೇ ಹೋಗೋದಿಲ್ಲ. ಇವತ್ತು ಆ್ಯಕ್ಚುಲಿ ಅವನಿಗೋಸ್ಕರನೇ ಅಂತಲೇ ನಾನು ಸಹ ಬಂದಿರೋದು. ಇಲ್ಲಿ ಮೇಯ್ನಾಗಿ ಆ್ಯಕ್ಚುಲಿ ಇದನ್ನೆಲ್ಲ ಎಂಜಾಯ್ ಮಾಡ್ತಾ ಇರೋದೇ ಅವನು, ಈ ಆ್ಯಕ್ಟಿವಿಟೀಸ್ನೆಲ್ಲ. ನಮ್ಮ ಅಕ್ಕ ಸುಸ್ತಾಗಿ ಹೋಗ್ಬಿಟ್ಟಿದ್ದಾಳೆ. ಸೊ ಅವಳು ಬೇಡಪ್ಪ ನನಗೆ ಭಯ ಆಗತ್ತೆ ಅಂತ ಇದ್ಲು. ಇವನ್ ನನಗೂ ಸಹ ತುಂಬ ಭಯ ಇದೆ ಅಲ್ಲಿ ಜಂಪ್ ಮಾಡೋಕ್ಕೆ, ಮುಳ್ಕೊಂಬಿಟ್ರೆ ಅಂತ ಭಯ. ಸೊ ಹಾಗಾಗಿ ನಾನು ಸಹ ಜಂಪ್ ಮಾಡಲಿಲ್ಲ. ನನ್ನ ಮಗ ಆರಾಮಾಗಿ ಜಂಪ್ ಮಾಡಿಕೊಂಡು ಆಟ ಆಡ್ತಾ ಇದ್ದಾನೆ. ನಾನು ಆ್ಯಕ್ಚುಲಿ ಇನೀಷಿಯಲ್ ಟೈಮಲ್ಲಿ ವಾಟರ್ಗೆ ಇಳದೇ ಇರಲಿಲ್ಲ. ಆಮೇಲೆ ಆಮೇಲೆ ಕೂತು ಕೂತು ಬೇಜಾರಾಯಿತು ಗೈಸ್. ತ್ರೀ ಅವರ್ಸ್ ಪ್ಯಾಕೇಜ್ ಇದು. ಸೊ ಎಷ್ಟೊತ್ತು ಅಂತ ಕೂತ್ಕೊಳ್ಳೋದು. ಸೊ ಅದಕ್ಕೇ ಬಟ್ಟೆ ಗಲೀಜಾದರೂ ಪರವಾಗಿಲ್ಲ, ವಾಟರ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಸಹ ಏನದು ವಾಟರಲ್ಲಿ ಇಳಿದೆ. ಗೈಸ್, ನಾವು ಬಂದಿರೋ ಬೋಟಿಂಗ್ದು ಹೇಗಪ್ಪ ಪ್ಯಾಕೇಜ್ ಅಂದರೆ, ಇದು three hours package seven hundred rupees. Guys, ನೀವು ತುಂಬಾ ಮಜಾ ಮಾಡ್ಬೋದು. ಆ್ಯಂಡ್ ವಾಟರ್ ಆ್ಯಕ್ಟಿವಿಟೀಸಲ್ಲಿ ಇಂಟ್ರೆಸ್ಟ್ ಇರೋರ್ಗಂತೂ ಇದು ತುಂಬಾ ಫನ್ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ತೀರಾ ಆರಾಮ್ಸೆ. It's a worth giving guys. Seven hundred rupees ಏನೂ ಅಲ್ಲ ಅಂತ ನಿಮಗೆ ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ಗೋಕರ್ಣ ಬರ್ತಿರಲ್ಲ, ಮಸ್ಟ್ ಏನದಂತಾರೆ ಇದನ್ನು experience ಮಾಡಬೇಕು ಗೈಸ್. ತುಂಬ ತುಂಬಾ ಚೆನ್ನಾಗಿರುತ್ತೆ.
ಮುಖ ಎಲ್ಲ ಅಲೆ ಆಯಿಲ್ ಆಯಿಲ್ ಆಗೋಗಿದೆ.
ಇಷ್ಟ ತನಕ ಕ್ಯಾಮ್ರಾ ನನ್ನ ಕೈಯಲ್ಲಿತ್ತು, ಇವಾಗ ನಾನು ನಮ್ಮ ಅಕ್ಕನ ಕೈಯಲ್ಲಿ ಕೊಟ್ಬಿಟ್ಟು ಆಟಾಡೋಣ ಅಂತ ಬಂದೆ. ಅಲ್ಲಿ ಸ್ವಲ್ಪ ಆ್ಯಕ್ಚುಲಿ ಸಾಲ್ಟ್ ವಾಟರ್ದು ಸಾಲ್ಟಿ ಕಂಟೆಂಟ್ ಎಲ್ಲ ಲೆನ್ಸಲ್ಲಿ ಬಳ್ಕೊಂಡಿದೆ. ನಮ್ಮ ಅಕ್ಕ ಅದನ್ನು ಕ್ಲೀನೇ ಮಾಡ್ಕೊಂಡಿಲ್ಲ, ಹಾಗೆ ಕ್ಯಾಪ್ಚರ್ ಮಾಡಿದ್ದಾಳೆ. ಅದರ್ವೈಸ್ ಗೈಸ್, ನಿಜವಾಗ್ಲೂ ನೀರು ತುಂಬಾ ಚೆನ್ನಾಗಿದೆ.
ಶ್ವೇ ಓ ಮುಂದಕ್ಕೆ ಮಾಡ್ತಾ.
ನಾನು ಸ್ವಿಮ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ ಗೈಸ್, ಅದು ಬರ್ತಾನೆ ಇಲ್ಲ. ಹಾಗೆ ಫ್ಲೋಟ್ ಆಗೋಣ ಅಂತ, ನನಗದು ಇಷ್ಟ ಆ್ಯಕ್ಚುಲಿ ಫ್ಲೋಟ್ ಆಗೋಕ್ಕೆ. ಬಟ್ ಏನು ಗೊತ್ತಾ ಗೈಸ್, ನಾವು ಫ್ಲೋಟ್ ಆಗಬೇಕು ಅಂದರೆ ನಮಗೆ ಅಲ್ಲಿ ಒಬ್ಬರು ಸಪೋರ್ಟಿಗೆ ಇರಬೇಕು, ಆವಾಗ ಆರಾಮ್ಸೆ ಫ್ಲೋಟ್ ಆಗ್ಬೋದು. ಅಲ್ಲಿ ಇನ್ನೊಂದೇನಾಯಿತು ಅಂದರೆ, ಅಲ್ಲೂ ಸಹ ಒಬ್ಬರು ನಂದು ಫಾಲೋವರ್ ಒಬ್ಬರು ಸಿಕ್ಕಿದ್ರು ಗೈಸ್. ಅವರು ಹಾಯ್ ಅಕ್ಕ ಅಂದರು. ನಾನು ನಾರ್ಮಲಾಗಿ ಅಲ್ಲಿ ಮಾತಾಡಿಸ್ತಾ ಇದ್ದಾರೆ ಅಂದ್ಕೊಂಡೆ. ಆಮೇಲೆ ಹೇಳಿದ್ರು, ನಾನು ನಿಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇದ್ದೀನಿ, ನಾನು ನಿಮ್ಮನ್ನು ನೋಡಿದ್ದೀನಿ, ಅದಕ್ಕೆ ಮಾತಾಡ್ಸಿದ್ದು ಅಂತ. So I felt very happy. And ಇನ್ನೊಂದು ಏನಪ್ಪ ಅಂದರೆ, ಅವರು ನನಗೆ ಆ್ಯಕ್ಚುಲಿ ಅವರು new couple, new married couple, maybe ಹನಿಮೂನ್ಗೆ ಅಂತ ಬಂದಿರ್ಬೋದು. ಸೊ ಅವ್ರ ಹಸ್ಬೆಂಡು ಅವ್ರಿಗೆ ಆ್ಯಕ್ಚುಲಿ ಅಲ್ಲಿ ಆಟ ಆಡಿಸ್ತಾ ಇದ್ದರು. ಸೊ ಅವರು ನನ್ನ ಕೈ ಇಟ್ಕೊಂಡು, I mean ಅದೇ ಅಕ್ಕ ಅಂತ ಹೇಳಿದ್ರಲ್ಲ, ಸೊ ಅವರು ಸಹ ನನ್ನ ಕೈ ಇಟ್ಕೊಂಡು ನೀವು ಫ್ಲೋಟ್ ಮಾಡಿ ಅಂತ ಹೇಳಿ ನನಗೂ ಸ್ವಲ್ಪ ಹೊತ್ತು ಫ್ಲೋಟ್ ಮಾಡಿಸಿದ್ರು. ನನಗೆ ತುಂಬ ಖುಷಿ ಆಯಿತು. ಆವಾಗ ಅನ್ನಿಸ್ತಾ ಇತ್ತು, ನೋಡು ಎಷ್ಟು ಚಂದ ಅವ್ರ ಗಂಡ ಸಪೋರ್ಟಿವ್ ಆಗಿ ಮಾಡಿಸ್ತಾ ಇದ್ದಾರೆ, ನನ್ನ ಗಂಡನೂ ಇದ್ದಾನೆ ಅಂತ ಅನ್ನಿಸ್ತು. ಬಟ್ ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಇದು ನನ್ನ ಏನದು ಮನದಾಳದ ಮಾತು ಅಂತಲೂ ಅನ್ಕೋಬೋದು. ಯಾವುದೇ ಒಂದು ಹುಡುಗಿಗಾಗಿರ್ಬೋದು ಗೈಸ್, ಗಂಡ ಅನ್ನೋನು ತುಂಬ ಸಪೋರ್ಟಿವ್ ಆಗಿದ್ದರೆ ಅವ್ರ ಲೈಫ್ ತುಂಬಾ ಚೆನ್ನಾಗಿರತ್ತೆ, ಟ್ರಸ್ಟ್ ಮೀ. ಅದೇ ಗಂಡ ಸಪೋರ್ಟಿವ್ ಆಗಿಲ್ಲ, ಯಾವುದಕ್ಕೂ ಸಪೋರ್ಟ್ ಮಾಡಲ್ಲ, ಯಾವುದಕ್ಕೂ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ಳಲ್ಲ ಅಂದರೆ it's a life ಒಂಥರ ಹೆಕ್ಟಿಕ್ ಅನ್ನಿಸ್ಬಿಡತ್ತೆ. ಅಷ್ಟೆಲ್ಲ ಹೆಕ್ಟಿಕ್ಸ್ ಮಧ್ಯನೂ ಒಂದು ಹೆಣ್ಣು ಬದುಕ್ತಾಳೆ, ಏನಾದರೂ ಒಂದು ಅಚೀವ್ ಮಾಡ್ತಾಳೆ ಅಂದರೆ ಅದು ಅವಳ ಧೈರ್ಯ ಅಂತಲೇ ಹೇಳ್ಬೋದು. ಏನಂತೀರಾ? ಕಮೆಂಟ್ ಮಾಡಿ. ಮೇ ಬಿ ಗೈಸ್, ನಾನು ಹೇಳ್ತಾ ಇದ್ದೆ ಅಲ್ಲ, ನನಗೆ ಫ್ಲೋಟ್ ಮಾಡೋಕ್ಕೆ ಸಪೋರ್ಟ್ ಮಾಡಿದ್ರು ಅಂತ. ಮೇ ಬಿ ಇದೇ ಪೇರ್ ಅನಿಸುತ್ತೆ ಗೈಸ್, ನನಗೆ ಅಲ್ಲಿ ಅಬ್ಸರ್ವ್ ಮಾಡೋಕ್ಕೆ ಅಷ್ಟು ಆಗಲಿಲ್ಲ, ಅವರೇ ಅನಿಸುತ್ತೆ ಹೌದು. ಸೊ ಅವ್ರು ಬಂದು ಬ್ಯಾಂಗ್ಳೂರಿಂದ ಬಂದಿರೋದು. ಸೊ ನನಗಂತೂ ತುಂಬ ಖುಷಿ ಆಯಿತು ಗೈಸ್, ಎಷ್ಟು ಸಪೋರ್ಟ್ ಮಾಡ್ತಾರೆ ನೋಡಿ ಅವರೆಲ್ಲ, ಎಷ್ಟು ಚೆಂದ ಆಟ ಆಡ್ತಾರೆ. ನನ್ನ ಮಗ ಕಯಾಕಿಂಗ್ ಆಡ್ತಾ ಇದ್ದಾನೆ. ಸೊ ದಕ್ಷನ್ ಸಹ ಹೋಗಿದ್ದಾನೆ ಅಲ್ಲಿ, ಇಬ್ಬರು ಕೂತಿದ್ದಾರೆ. ನಾನು ನೆಕ್ಸ್ಟ್ ರೌಂಡ್ ಹೋಗ್ತೀನಿ. ನಾನು ಆ್ಯಕ್ಚುಲಿ ಒಬ್ಬಳೇ ಹೋಗ್ತಾ ಇದ್ದೀನಿ, ಒಬ್ಬಳೇ ಇನ್ the sense ಇನ್ನೊಬ್ಬರು ಇರ್ತಾರೆ ಅಲ್ಲಿ ರೈಡರು. ಸೊ ನಾನೊಬ್ಬಳು. ಸೊ ನೋಡೋಣ experience ಹೇಗಿರುತ್ತೆ ಕಯಾಕಿಂಗ್ದು ಅಂತ ಎಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಎಲ್ಲ ಆಟ ಮುಗೀತು, ಕಯಾಕಿಂಗು ಸಹ ಸೂಪರಾಗಿತ್ತು. ಮತ್ತು ಇನ್ನೊಂದೇನೋ ಸ್ನೋ ಸಮಥಿಂಗ್ ಏನೋ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಅದು ಸಹ ಕೊಟ್ಟಿದ್ದರು, ಅದು ಸಹ ಚೆನ್ನಾಗಿತ್ತು. ಬಟ್ ವಾಟರ್ ಅದಕ್ಕೆ ಕ್ಲಾರಿಟಿ ಇರಬೇಕು ನಾವು ಒಳಗಡೆ ಡೀಪಲ್ಲಿ ನೋಡುವಾಗ. ಬಟ್ ಅಲ್ಲಿ ಅಷ್ಟು ಕ್ಲಾರಿಟಿ ಇರಲಿಲ್ಲ, because ತುಂಬ ಜನ ಇದ್ದಾರೆ ಅಲ್ಲ, ಎಲ್ಲ ಗಡಿ ಗ ಏನದು ಗಬ್ ಗಬ್ ಆಗಿಬಿಡುತ್ತೆ. ಸೊ ಹಾಗಾಗಿ ವಾಟರ್ ಕ್ಲಾರಿಟಿ ಇರಲಿಲ್ಲ, ಅಲ್ಲೇನೂ ಕಾಣಿಸ್ತಾ ಇರಲಿಲ್ಲ. ಬಟ್ ಅದು ಸಹ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಅಲ್ಲಿ ಯಾರೋ ಪ್ಯಾರ ಪ್ಯಾರಾಸ್ಲೈಡಿಂಗ್ ಏನೋ ಹೇಳ್ತಾರಲ್ಲ guys, even I don't know. So ಅದಕ್ಕೆ ಬಂದಿದ್ದಾರೆ. ಇದು ಬಂದು ಮೇ ಬಿ ಓಮ್ ಬೀಚಲ್ಲಿ ಮಾಡಿಸ್ತಾರೆ ಅನಿಸುತ್ತೆ ಗೈಸ್. ಸೊ ಇದೆಲ್ಲ ಇರುತ್ತೆ ನೋಡಿ ಗೋಕರ್ಣದಲ್ಲಿ ಆ್ಯಕ್ಟಿವಿಟೀಸು. ಅದು ಬೋಟಿಂಗ್ ಬಂದರೆ ಇಷ್ಟೆಲ್ಲ ಆ್ಯಕ್ಟಿವಿಟೀಸ್ ಕವರ್ ಆಗುತ್ತೆ. ಸೊ ಇನ್ನು ಹೋಗ್ತಾ ಹೋಗ್ತಾ ಕೆಲವೊಂದು ಬೀಚಸ್ನ ಕವರ್ ಮಾಡ್ತೀನಿ ಅಂತ ಹೇಳಿದ್ರು. ಬನ್ನಿ ನೋಡೋಣ ಯಾವ್ದು ಕವರ್ ಮಾಡ್ತಾರೆ ಅಂತ. ನೋಡಿ ಅಲ್ಲಿ ಲೈಟ್ ಹೌಸ್ ತೋರಿಸಿದ್ದೆ ಎಲ್ಲ ಬರುವಾಗ, ಸೇಮ್ ಲೈಟ್ ಹೌಸು. ಸೊ ಇವಾಗ ಮೇ ಬಿ ಹೆವನ್ ಬೀಚ್ ಹತ್ರ ಕರ್ಕೊಂಡು ಹೋಗ್ತಾರೆ ಅನಿಸುತ್ತೆ. ನೋಡಿ ಸನ್ಸೆಟ್ ಸಹ ತೋರಿಸ್ತಾರೆ. ನೀವು ಆಫ್ಟರ್ನೂನ್ ತ್ರೀ ಓ ಕ್ಲಾಕ್ ಸ್ಲಾಟ್ಸಿಗೆ ಬಂದರೆ ನಿಮಗೆ ಹೋಗುವಾಗ ಸನ್ಸೆಟ್ ಸಹ ತೋರಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಟ್ರಸ್ಟ್ ಮೀ, ಇದಕ್ಕಿಂತ ಚೆಂದ ಇರೋ ಟ್ರಸ್ ಸನ್ಸೆಟ್ಟು ನಮ್ಮ ಲಿವಿನ್ ವೇವ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಸಖತ್ತಾಗಿರುತ್ತೆ ಸನ್ಸೆಟ್ ನೋಡೋಕ್ಕೆ ಲಿವಿನ್ ವೇವ್ಸಲ್ಲಿ, ಇದಕ್ಕಿಂತ ತುಂಬ ಚೆನ್ನಾಗಿರತ್ತೆ. ಸೊ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅಂತ ಅಲ್ಲ, ಬಟ್ ಇದಕ್ಕಿಂತ ತುಂಬ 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 ಚೆನ್ನಾಗಿರತ್ತೆ. ಸೊ ಸನ್ಸೆಟ್ ಇನ್ನೇನು ಆಗಬೇಕು ಅಷ್ಟರಲ್ಲಿ ಒಂದು ಬೋಟ್ ಬಂತು, ವೈಟ್ ಪರ್ಲ್ ಅಂತ. ಸೊ ಅದು ಬಂದು ಕರೆಕ್ಟಾಗಿ ಇನ್ನೇನು ಆಗೋ ಟೈಮಿಗೆ ಕರೆಕ್ಟಾಗಿ ಅಡ್ಡ ಆಯಿತು ಗೈಸ್. ಸೊ ಅದೊಂದು ಬೇಜಾರಾಯಿತು. ಸೊ ಅದೊಂದು ಸ್ವಲ್ಪ ಆ ಕಡೆ ಹೋಗಿ ಆ ಕಡೆಯಿಂದ ಬಂದಿದ್ರು ಆಗ್ತಿತ್ತು ಅನಿಸುತ್ತೆ. ನೋಡಿ ಫುಲ್ ಅದು ಕವರ್ ಮಾಡಿಬಿಡ್ತು, ಸನ್ಸೆಟ್ ನೋಡೋಕ್ಕಾಗಲಿಲ್ಲ ಕೊನೆಗೂ ಫುಲ್.
वो मिस्टिक केव
ನೋಡಿ ಗೈಸ್, ಇವಾಗ ನಾವೇನಲ್ಲಿ ಸ್ಪಾಟ್ ಬಂದಿದ್ದೀವಲ್ಲ ಅದು ಮಿಸ್ಟಿ ಕೇವ್ ಅಂತೆ. ಸೊ ಅಲ್ಲಿಂದ ಆ್ಯಕ್ಚುಲಿ ಮಿರ್ಜಾನ್ ಫೋರ್ಟಿಗೆ ಕನೆಕ್ಟಿವಿಟಿ ಇದೆಯಂತೆ.
मिस्टिक केव।
ಅರೌಂಡ್ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಏನೋ ಆಗತ್ತೆ ಅಂತ ಹೇಳಿದ್ರು. ಬಟ್ ಈಗ ಅದು ಏನದು ಬಂದಾಗಿದೆ. ಬಟ್ ಸ್ಟಿಲ್ ಈ ಕನೆಕ್ಷನ್ ಬಂದು ಮಿರ್ಜಾನ್ ಫೋರ್ಟಿಗೆ ಹೋಗುತ್ತಂತೆ, ಮಿಸ್ಟಿ ಕೇವ್ ಅಂತ.
वो मिर्जान फोर्ट है ना, मिर्जान फोर्ट है ना, उधर कनेक्टिंग है वो। फोर्टी फाइव किलोमीटर होता है अंदर से गया।
ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗ್ತಾ ಇದ್ದೀವಿ guys. We are back.
ಸೊ ನೋಡ್ತಾ ಇದ್ದೀರಿ ಅಲ್ಲ, ಅದೇ ರೂಟಲ್ಲಿ ವಾಪಸ್ ಬರ್ತಾ ಇದ್ದೇವೆ. ಇನ್ನೊಂದು ಫ್ಯೂ ಸೆಕೆಂಡ್ಸ್ ಗೈಸ್, ನಾವು ರೀಚ್ ಆಗ್ತೀವಿ. ಸೊ ತ್ರೀ ತರ್ಟಿಯಿಂದ ಸಿಕ್ಸ್ ತರ್ಟಿ ತನಕ ಈ ಒಂದು ಬೋಟ್ ರೈಡಿಂಗ್ ಇತ್ತು. ಸೊ ಹೇಗಿತ್ತು ಅಂತ ನೀವೇ ನೋಡಿದ್ದೀರಾ, ಪ್ರತಿಯೊಂದು ಪ್ಲೇಸಸ್ಸು ಸಹ ಹೇಳಿದ್ದೀನಿ. ಇದಿಷ್ಟು ಕವರ್ ಆಗುತ್ತೆ ಗೈಸ್. ಆ್ಯಂಡ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ನೋಡಿ, ನನ್ನ ಪುಟಾಣಿ ಕಾರ್ ಅಲ್ಲೇ ನಮಗೋಸ್ಕರ ಕಾಯ್ತಾ ಇದೆ. ಸೊ ಬನ್ನಿ, ನಾವೀಗ ಹೊರಡೋಣ. ಹಾಗೆ ನಿಮ್ಗೆ ಹೇಗಿತ್ತು ಇದು, ಈ ವ್ಲಾಗ್ ಹೇಗೆ ಅನ್ನಿಸ್ತು, ಬೋಟಿಂಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಸಬ್ಸ್ಕ್ರೈಬರ್ಸ್ ಯಾರೇ ಬಂದರು ಗೋಕರ್ಣಗೆ, ಪ್ಲೀಸ್ ನೀವು ಒಂದ್ಸಲ ಬೋಟ್ ಎಕ್ಸ್ಪೀರಿಯನ್ಸ್ನ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. Because ಒಂದು ಬ್ಯೂಟಿಫುಲ್ ಮೆಮೊರಿ ಆಗಿ ನಿಮ್ಮ ಏನದು ಮೆಮೊರಿ ಲಿಸ್ಟಲ್ಲಿ ಅದು ಉಳ್ಕೊಳ್ಳುತ್ತೆ. ಸೊ ನೋಡಿ, ನನ್ನ ಕಾರು ನನಗೋಸ್ಕರ ಕಾಯ್ತಾ ಇದೆ. ಹಾಗೆ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಮಿಸ್ ಮಾಡ್ದೇ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. Almost ಕತ್ಲೆ ಆಗಿದೆ, ಕತ್ಲೆಲಿ ಹೆಂಗೆ ಓಡಿಸ್ತೀನಿ ಅನ್ನೋದೇ ಟಾಸ್ಕ್ ಗೈಸ್. ನಿಧಾನಕ್ಕೆ ಹೆಂಗೋ ಒಂದು ಒಟ್ಟ ಮನೆಗೆ ಹೋಗಿ ರೀಚ್ ಆದರೆ ಸಾಕು ಅನ್ನೋ ರೀತಿನಲ್ಲಿ ಹೋಗ್ತಾ ಇದ್ದೀನಿ ಗೈಸ್. ತುಂಬ ಕತ್ಲೆ ಆದರೂ ಓಡಿಸ್ಬೋದು, ಮುಸ್ಸಂಜೆ ಹೊತ್ತಿನಲ್ಲಿ ತುಂಬ ಕಷ್ಟ ಆ್ಯಕ್ಚುಲಿ.
ಸಾಕಾ?
ಹ್ಮ್.